ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಸೀರೆಗೆ ಪಾಲ್ ಯಾವ ರೀತಿ ಹಾಕೋದು ಅಂತ ಹೇಳ್ಕೊಡ್ತೀನಿ ಈಸಿಯಾಗಿ. ಅಂದರೆ ಕೆಳಗಡೆ ಸ್ಟಿಚ್ ಮಾಡ್ತೀವಿ, ಅಂದರೆ ಮೇಲೆ ಎಮ್ಮಿಂಗ್ ಮಾಡ್ತೀವಲ್ಲ, ಅದನ್ನು ಯಾವ ರೀತಿ ಈಸಿಯಾಗಿ ಹಾಕೋದು ಅಂತ ಹೇಳ್ಕೊಡ್ತೀನಿ. ನೋಡಿ, ಸ್ಯಾರಿ ಪಾಲ್ ಹಾಕಬೇಕಾದ್ರೆ ನಾವು ಸೀರೆಗೆ ಪಾಲ್ ಹಚ್ಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಗ್ಯಾಪ್ ಬಿಡಬೇಕಾಗುತ್ತೆ. ಒಂದು ಟೆನ್ ಇಂಚ್ ಅಥವಾ ಎಂಟು ಇಂಚಷ್ಟು ಗ್ಯಾಪ್ ಬಿಟ್ಕೋಬೇಕಾಗುತ್ತೆ. ಮತ್ತು ಅದೇ ರೀತಿಯಾಗಿ ಸೀರೆಗೆ ಎರಡು ಕಡೆಯೂ ಜಿಗ್ಜಾಕು ಮಾಡ್ಕೊಂಡಿರಬೇಕು. ಮತ್ತು ಪಾಲ್ಸ್ಗೆ ಎರಡು ಕಡೆಯೂ ನೀಟಾಗಿ ಕಟ್ ಮಾಡಿಕೊಂಡು ಈ ಥರ ಹೊಲ್ಕೊಂಡು ಇಟ್ಕೋಬೇಕಾಗುತ್ತೆ. ನಾವು ನಾನು ಹೇಳೋ ಈ ರೀತಿ ನೀವು ಪಾಲ್ಸ್ ಹಾಕಿದ್ರೆ ತುಂಬ ನೀಟಾಗಿ ಬರುತ್ತೆ ಫಿನಿಶಿಂಗು. ಮತ್ತು ನೀವು ಫಾಸ್ಟಾಗೂ ಪಾಲ್ಸ್ನ ಹಾಕ್ಕೋಬೋದು. ನೋಡಿ, ಸ್ಟಾರ್ಟಿಂಗ್ ಈ ಥರ ಒಂದು ಎಂಟರಿಂದ ಹತ್ತು ಇಂಚಷ್ಟು ಬಟ್ಟೆನ ಗ್ಯಾಪ್ ಬಿಟ್ಬಿಟ್ಟು ಈಗ ಪಾಲ್ನ ಹಾಕ್ಕೋತಾ ಇದ್ದೀನಿ. ಕೆಳಗಡೆ ಮಾತ್ರ ನಾನಿಲ್ಲಿ ಮಿಷನಿಂದ ಹೊಲ್ಕೋತೀನಿ. ನಾವು ದಾರ ಯಾವುದೇ ರೀತಿಯಾಗಿ ಇರದೆ ನೀಟಾಗಿ ಕಟ್ ಮಾಡ್ಕೋಬೇಕು, ಆವಾಗಲೇ ನಮ್ಗೆ ನೋಡೋಕೆ ನೀಟಾಗಿ ಕಾಣಿಸುತ್ತೆ. ನೋಡಿ, ನಾವಿಲ್ಲಿ ಪಾಲು ಹಾಕ್ಕೋಬೇಕಾದ್ರೆ ಏನು ಮಾಡಬೇಕಂದ್ರೆ, ನಾವು ಈ ಮೇಲೆ ಪಾಲು ಇದೆಯಲ್ವ, ಇದನ್ನು ನಾವು ಟೈಟಾಗಿ ಎಳಿಬಾರ್ದು. ಕೆಳಗಡೆ ಸೀರೆ ಏನಿದೆಯೋ ಅದನ್ನು ನಾವು ಸ್ವಲ್ಪ ಟೈಟಾಗಿ ಎಳ್ಕೋಬೇಕಾಗುತ್ತೆ. ಅಂದರೆ ನಮ್ಮ ಕಡೆ ನೋಡಿ, ಈಗ ನಾನು ಲೆಫ್ಟ್ ಹ್ಯಾಂಡಿಂದ ಇಟ್ಕೊಂಡಿದ್ದೀನಲ್ಲ, ಅದು ನಾನು ಮೇಲೆ ಪಾಲನ್ನ ಪಾಲ್ಸ್ನ ಸುಮ್ಮನೆ ಲೈಟಾಗಿ ಇಟ್ಕೋತೀನಿ. ಕೆಳಗಡೆ ಸೀರೆನ ಸ್ವಲ್ಪ ಜಗ್ಗಿಸ್ಬಿಟ್ಟು ಮತ್ತು ಈ ಕಡೆ ಜಗ್ ಹಿಂದೆಗೆ ಎಳಿತೀನಿ. ಆವಾಗ ನಮಗೆ ರಿಂಕಲ್ಸ್ ಆ ಥರ ಏನು ಬರದೆ ನೀಟಾಗಿ ಬರುತ್ತೆ ಫಿನಿಶಿಂಗ್ ಅನ್ನೋದು. ಕೆಲವೊಂದು ಸರ್ತಿ ನಾವು ಸ್ಟಿಚ್ ಮಾಡಬೇಕಾದ್ರೆ ಸ್ವಲ್ಪ ಬಟ್ಟೆ ಎಳ್ಕೊಂಡಂಗಾಗುತ್ತೆ, ನೀಟಾಗಿ ಬರಲ್ಲ. ಆವಾಗ ನೋಡಿ, ನಾವು ಈ ಥರ ಹಿಂದೆಗೆ ಎಳ್ಕೊಂಡಾಗ ತುಂಬ ನೀಟಾಗಿ ಬರುತ್ತೆ. ಈಗ ನಾವು ಪಾಲ್ಸ್ ಹಾಕ್ಬೇಕಾದ್ರೂ ಅಷ್ಟೇ ನೋಡಿ, ಮೇಲೆ ಪಾಲನ್ನ ನಾವು ಜಗ್ಗಿಸ್ಬಾರ್ದು ಯಾವುದೇ ಕಾರಣಕ್ಕೂ. ಕೆಳಗಡೆ ಸೀರೆಯನ್ನು ಮಾತ್ರ ಸ್ವಲ್ಪ ಟೈಟಾಗಿ ಜಗ್ಗಿಸ್ಕೋಬೇಕಾಗುತ್ತೆ. ನೋಡಿ, ತುಂಬ ನೀಟಾಗಿ ಬಂದಿದೆ. ಇವಾಗ ಈ ಥರ ಆಗಿದ್ದಾದಮೇಲೆ ಈಗ ನೋಡಿ, ಇದನ್ನು ಈ ಥರ ಮಿಷನ್ ಪಾದದಿಂದ ನಾವು ಈ ಥರ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಈ ಕಡೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಸ್ಟ್ರೈಟಾಗಿ ಇಟ್ಕೋಬೇಕು. ಸೂಜಿಗೆ ನಾನಿಲ್ಲಿ ದಾರನ ಹಾಕ್ಕೊಂಡಿದ್ದೀನಿ. ನೀವು ಒಂದೆಳೆ ದಾರ ಆದರೂ ಹಾಕ್ಕೊಳ್ಳಿ, ಎರಡೆಳೆ ದಾರ ಆದರೂ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ಟಾರ್ಟಿಂಗಲ್ಲಿ ಈ ಥರ ನೋಡಿ ಕಾರ್ನರಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಈ ಥರ ಲಾಕ್ ಮಾಡಿಕೊಂಡು ನೋಡಿ, ಈಗ ನಮ್ಮ ಕಡೆಗೆ ಈ ಥರ ಮೊದಲು ಪಾಲಿಗೆ ಸುಚ್ಕೋಬೇಕು, ಮತ್ತು ಸೀರೆಗೆ ಸುಚ್ಚಿ ಈ ಥರ ಎಳ್ಕೋಬೇಕು. ಇದು ನಾನು ಹಾಕ್ತಾ ಇರೋದು ನಾಟ್ ನೋಡಿ, ಪ್ರತಿಯೊಂದು ನಾಟು ಲಾಕ್ ಬೀಳ್ತಾ ಇದೆ. ಯಾವ ಥರ ಅಂತೀರ ನೋಡಿ, ಇದು ದಾರ ಏನಿದೆ ಸೂಜಿ ದಾರ, ಇದು ಲೆಫ್ಟ್ ಹ್ಯಾಂಡಿಂದ ನಾನು ಇಟ್ಕೋತಾ ಇದ್ದೀನಿ, ಮತ್ತು ಅದರೊಳಗಡೆಗೆ ಸೇರಿಸ್ತಾ ಇದ್ದೀನಿ. ನೋಡಿ, ಇದು ನಾಟ್ ಬೀಳುತ್ತೆ ಈ ಥರ.
ನಾವು ಈ ಕಡೆ ಏನಿದೆಯೋ ಇದನ್ನು ನಾವು ಫಾಲ್ಸ್ ಹಚ್ಚಿದಾದಮೇಲೆ ಲಾಸ್ಟಲ್ಲಿ ಈ ಕಡೆ ಹಚ್ಕೋಬೇಕು. ನೋಡಿ, ನಿಮ್ಗೆ ಹತ್ತಿರದಿಂದನೂ ತೋರಿಸ್ತೀನಿ. ನೋಡಿ, ಈಗ ಒಂದೆಳೆ ದಾರ ತೊಗೊಂಡ್ರೆ ನಮಗೆ ಈ ಥರ ಹಾಕೋದ್ರಿಂದ ನಾವು ಎಮ್ಮಿಂಗ್ ಮಾಡಿರೋ ಸಮೇತ ಕಾಣಿಸಲ್ಲ, ಅಷ್ಟು ಸಣ್ಣದಾಗಿ ಹಾಕ್ತಾಯಿದ್ದೀನಿ. ನೋಡಿ, ಹತ್ರ ಹತ್ರ ಇವಾಗ ನೋಡಿ ನಿಮ್ಗೆ ಗೊತ್ತಾಗ್ತಾ ಇದೆಯಲ್ವಾ, ದಾರನ ಈ ಹೆಬ್ಬೆರಳಿಂದ ನಾನು ಇಟ್ಕೊಂಡಿದ್ದೀನಿ, ಹೆಂಗೆ ಸೇರಿಸ್ತಿದ್ದೀನಿ ಅಂತ ದಾರ ನೋಡಿ. ನೋಡಿ, ನಾವು ಒಂದು ಸ್ವಲ್ಪ ದೂರ ಹಾಕಿದ್ದಾದಮೇಲೆ ನಾವು ನಾಟ್ ಹಾಕ್ಕೋಬೇಕಾಗುತ್ತೆ, ಅಂದರೆ ಬಿಚ್ಕೋದಿರ ಒಂದಷ್ಟಷ್ಟು ದೂರಕ್ಕೂ. ನೋಡಿ, ಈ ಥರ ಹಾಕ್ಕೊಳ್ತಾ ಹೋದರೆ ನಮಗೆ ತುಂಬಾ ಈಸಿ ಆಗುತ್ತೆ, ಬೇಗ ಬೇಗನೂ ಆಗ್ಬೋದು. ಅಂದರೆ ಸೀರೆ ನೋಡಿ ಇಲ್ಲಿ ಸಪೋರ್ಟ್ ಇದೆಯಲ್ವಾ, ಇದನ್ನು ಸ್ವಲ್ಪ ದೂರ ಆದಮೇಲೆ ಈ ಥರ ಪಾದನ ಚೇಂಜ್ ಮಾಡ್ಕೋತೀವಿ. ನೋಡಿ, ಸೀರೆ ಹಿಂದೆಗೆ ಈ ಥರ ತಳ್ಕೊತಾ ಹೋಗ್ತಾ ಇರ್ತೀವಿ. ನೋಡಿ, ದಾರನ ಈ ಕಡೆ ಹಾಕಿ ದಾರದ ಮಧ್ಯದಲ್ಲಿ ನೋಡಿ ಈ ಥರ ಒಂದೊಂದನ್ನು ನಾವು ದಾರನ ತುಂಬ ತೊಗೋಬಾರ್ದು ಸೂಜಿಗೆ, ಆದಷ್ಟು ಸ್ವಲ್ಪ ಕಡಿಮೆನೇ ತೊಗೋಬೇಕು. ನೋಡಿ, ಎಷ್ಟು ಫಾಸ್ಟಾಗಿ ಹಾಕ್ಕೋಬೋದು ಅಂದರೆ ಅಷ್ಟು ಫಾಸ್ಟಾಗಿ ಹಾಕ್ಕೊಂಡು ಹೋಗ್ಬೋದು. ತುಂಬ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಒಂದು ಸರ್ತಿ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಎಮ್ಮಿಂಗ್ ಡಾಟ್ಸ್ ಅಂತೂ ತುಂಬ ಲೈಟಾಗಿ ಕಾಣಿಸ್ತಿದೆ. ನಾವೊಂದು ಐದಾರು ಇಂಚಷ್ಟು ದೂರ ಹಾಕಿದ್ದಾದಮೇಲೆ ಕಂಪಲ್ಸರಿ ನಾವು ನಾಟ್ ಹಾಕ್ಕೊಳ್ಳೇಬೇಕಾಗುತ್ತೆ. ಇಲ್ಲಾಂದರೆ ಎಲ್ಲಾದರೂ ಒಂದು ಹತ್ರ ಬಿಚ್ಚೋಯ್ತು ಅಂದರೆ ಸೀರೆ ಫುಲ್ ಬಿಚ್ಕೊಂಬ ಬಂದುಬಿಡುತ್ತೆ. ನೋಡಿ, ನಾವು ಪಾದನೂ ಚೇಂಜ್ ಮಾಡ್ಕೋತಾ ಇರಬೇಕು. ನಮಗೆ ಸೀರೆ ಟೈಟಾಗಿ ಸ್ವಲ್ಪ ಸಪೋರ್ಟ್ ಬರುತ್ತೆ. ಈ ಥರ ಮಿಷನ್ ಮೇಲೇ ಕೂತ್ಕೊಂಡು ಹಾಕ್ಕೊಳ್ಳೋದ್ರಿಂದ ಬೇಗ ಆಗಿಬಿಡ್ಬೋದು. ಒಂದು ಹತ್ತು ನಿಮಿಷದಲ್ಲೇ ಮುಗ್ಸ್ ಮುಗ್ದೋಗುತ್ತೆ. ತುಂಬ ಫಾಸ್ಟಾಗಿ ಹಾಕಿ ಅಭ್ಯಾಸ ಇರೋರಾದ್ರೂ ಇನ್ನೂ ಬೇಗನೂ ಹಾಕ್ಕೊಬಿಡ್ತಾರೆ.
చేస్తుంది చేసినా కానీ మళ్ళీ అవి పోనంటుంది. అట్నే ఉంది. మళ్ళీ ఏదో చీర తెచ్చాను కానీ ఇది ఎట్లుంది.